ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನೆಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ವ್ಯಾಸ ಪೌರ್ಣಮಿ ದಿನ ವ್ಯಾಸರಾಯರ ಪೂಜೆ ಭಜನೆಯೊಂದಿಗೆ.
ಗಣಪತಿಂ ಕವಿಂ ಕವೀನಾಮಸ್ರವಸ್ತಮಂ ಜ್ಯೇಷ್ಠರಾಜ ಬ್ರಹ್ಮಣ ಬ್ರಹ್ಮಣಸ್ಪದಃ ಆನಶೃಣ್ವನ್ನೋತಿಭಿಃ ಶ್ರೀಸದಾಸನಂ ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಆಸనం ಸಮರ್ಪಯಾಮಿ. ಓಂ ಗ ಅನಂತಾಸನಾಯ ನಮಃ. ಓಂ ಗ ಧರ್ಮಾಸನಾಯ ನಮಃ. ಓಂ ಗ ಜ್ಞಾನಾಸನಾಯ ನಮಃ. ಓಂ ಗ ವೈರಾಗ್ಯಾಸನಾಯ ನಮಃ. ಓಂ ಗ ಐಶ್ವರ್ಯಾಸನಾಯ ನಮಃ. ಓಂ ಗ ಪದ್ಮಾಸನಾಯ ನಮಃ. ಪದ್ಮಶೋಭೈ ಓಂ ಗ್ಲಾಂ ಗ್ಲೌಂ ಗಂ ಗಣಪತ್ಯಾಸನಾಯ ನಮಃ. ಗಣಪತಿ ಮೂರ್ತಯೇ ನಮಃ. ಧ್ಯಾನಂ ಶಿವತನಯ ವರಿಷ್ಠಂ ಸರ್ವಕಲ್ಯಾಣಮೂರ್ತಿಂ ಪರಶುಕಮಲಸ್ತಮೂಷಿತಂ ಮೋದಕೇನ ಅರುಣಕುಸುಮಮಾಲಾ ವ್ಯಾಳಲಂಬೋದರಂತಂ ಮಮ ಹೃದಯ ನಿವಾಸಂ ಶ್ರೀಗಣೇಶಂ ನಮಾಮಿ. ಓಂ ಗ್ಲಾಂ ಗ್ಲೌಂ ಗಂ ಗಣಪತಯೇ ನಮಃ. ಗಣಪತಿ ವಿದ್ಯಾದ್ರೇಕ ನೇತ್ರಾಭ್ಯೋ ನಮಃ. ಆಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಹಸ್ತಯೋಃ.
ಇವೆರಡರ ಮಧ್ಯದಲ್ಲಿ ನಮ್ಮ ಬದುಕು, ನಮ್ಮ ಬಾಳ್ವೆ ಸುಗಮವಾಗಿ ಇರಬೇಕು ಅಂತ ಹೇಳಿದಾಗ ಅದಕ್ಕೆ ಭಗವಂತ ಕೊಡುವಂಥ, ನೇರವಾಗಿ ಭಗವಂತ ಹೇಳದೇ ಇದ್ರೂ ಸಹ ಭಗವಂತನ ಮುಖಾಂತರವಾಗಿ ವ್ಯಾಸರು ಅಂತ ಹೇಳ್ತೀವಿ, ವೇದ ವ್ಯಾಸರು ಅಂತ ನಾವು ಕರಿತೀವಿ. ಈ ವೇದಗಳನ್ನು ಈ ವಿಷ್ಣುನ ರೂಪದಿಂದ ಗುರುವಿನ ರೂಪಕ್ಕಾಗಿ ನಮ್ಮ ದೇಶಕ್ಕೆ ಕೊಡಲ್ಪಟ್ಟಂಥ ಒಂದು ಆಸ್ತಿ ಅಂತ ಹೇಳ್ತೀವಲ್ಲ, ಈ ಆಸ್ತಿ ಇವತ್ತು ಅದ್ವೈತ ಸಂಪ್ರದಾಯದಲ್ಲಿರ್ಬೋದು, ವಿಶಿಷ್ಟ ಅದ್ವೈತದಲ್ಲಿರ್ಬೋದು, ದ್ವೈತದಲ್ಲಿರ್ಬೋದು, ಬೇರೆ ಬೇರೆವಾಗಿರ್ತಕ್ಕಂಥ ಮಾರ್ಗಗಳಿದ್ರೂ ಸಹ ಎಲ್ಲ ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು ನಮಗೆಲ್ಲ ಭಗವಂತ ಭೂಮಿಗೆ ಕಳಿಸ್ಬೇಕಾದ್ರೆ ಈ ಕರ್ಮಗಳನ್ನು ಮಾಡಬೇಕು ಅಂತ ನಮ್ಮನ್ನ ಪೂರ್ವಾರ್ಜಿತ ನಿಯೋಜಿತದಿಂದ ನಾವು ಭೂಮಿಗೆ ಬಂದಂಥ ಸಂದರ್ಭದೊಳಗೆ ಇಂಥ ಕರ್ಮಗಳನ್ನು ಮಾಡಬೇಕು ಅಂತ ಹೇಳ್ತೀವಲ್ಲ, ಅಂಥ ಕರ್ಮದ ನಿಮಿತ್ತವಾಗಿ ಇವತ್ತು ವ್ಯಾಸ ಪೌರ್ಣಿಮೆ ಅನ್ನುವಂಥದ್ದನ್ನು ಇಡೀ ಮಠಮಾನ್ಯಗಳಲ್ಲಿ ಮಾಡೋದನ್ನು ನಾವು ಕಾಣ್ತೀವಿ. ಇದನ್ನು ಆಷಾಢ ಮಾಸದಲ್ಲಿ ಇವತ್ತಿನಿಂದ ಚಾತುರ್ಮಾಸ ಅಂತ ನಾವು ಕರಿತೀವಿ. ಈ ಚಾತುರ್ಮಾಸದಲ್ಲಿ ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಿದರೆ ಗುರುಮಠದಲ್ಲಿ ಅಥವಾ ದೈವ ಮಠದಲ್ಲಿ, ದೈವ ದೇವಸ್ಥಾನದಲ್ಲಿ ಇಂಥ ಪೂಜೆಗಳನ್ನು ನಾವು ಮಾಡೋದನ್ನು ಕಲಿತೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇಶಕ್ಕೆ ನಮಗೆ ಒಳಿತಾಗಲಿ ಅನ್ನುವಂಥದ್ದನ್ನ ಬೋಧಿಸಿದವರು ಇವತ್ತು ಭಗವದ್ಗೀತೆ ಆಗಿರ್ಬೋದು, ಋಗ್ವೇದಗಳಾಗಿರ್ಬೋದು, ಉಪನಿಷತ್ತುಗಳಾಗಿರ್ಬೋದು, ವೇದಾಂತ ಅಂತ ನಾವು ಹೇಳ್ಕೊಳ್ತೀವಲ್ಲ, ಇವೆಲ್ಲವನ್ನ ನಮ್ಮೆಲ್ಲರಿಗೂ ಜ್ಞಾನವನ್ನು ತುಂಬಿಸಿ ಕಳಿಸ್ತಕ್ಕಂಥದ್ದನ್ನ, ಪಾರಾಯಣ ಮಾಡ್ತಕ್ಕಂಥದ್ದನ್ನ ಅದಕ್ಕೆ ಇವತ್ತು ವ್ಯಾಸ ಪೂಜೆ, ಗುರು ಪೂಜೆ ಅಂತ ನಾವು ಕರೀತಾ ಇದ್ದೀವಲ್ಲ. ಈ ವ್ಯಾಸರು ನಾಲ್ಕು ವೇದಗಳನ್ನ ಗಣಪತಿಯ ಮುಖಾಂತರವಾಗಿ ಬರೆಸಿದಂತಹದ್ದನ್ನ ನಾವು ಇತಿಹಾಸ ನೋಡ್ತೀವಿ. ಇವತ್ತು ವೇದಗಳನ್ನ ಪೂರ್ಣ ಮಾಡಿ ನಾಲ್ಕು ವೇದಗಳು ವ್ಯಾಸ ಪೌರ್ಣಿಮೆ ಅಂತ ನಾವು ಕರಿತೀವಿ, ವ್ಯಾಸ ಜಯಂತಿ ಅಂತ ನಾವು ಕರಿತೀವಿ. ಇವತ್ತು ಪೂರ್ಣ ಮಾಡಿ ಇಲ್ಲಿಂದ ವ್ಯಾಸನ ಜಯಂತಿಯನ್ನು ಮಾಡೋದ್ರ ಜೊತೆಗೆ ನಾಲ್ಕು ತಿಂಗಳ ಕಾಲ ಚಾತುರ್ಮಾಸ ಮಾಡಬೇಕು ಅನ್ನುವಂಥದ್ದನ್ನ ಇವತ್ತು ಸಂಪ್ರದಾಯದಲ್ಲಿದೆ. ಈ ದೃಷ್ಟಿಯಲ್ಲಿ ಇವತ್ತು ನಾಲ್ಕು ವೇದಗಳಲ್ಲಿ ನಾವು ಇವತ್ತು ಗುರುಪೂಜೆ ನಮ್ಮ ನಮ್ಮ ಮನೆಯೊಳಗೆ ನಾವು ಹಿರಿಯರ ಪೂಜೆ ಅಂತ ನಾವು ಮಾಡ್ತೀವಿ. ವರ್ಷದಲ್ಲಿ ಒಂದು ಸಾರಿ ನಾವು ಮಾಡ್ತೀವಿ, ಹೌದಾ? ನಿಮಗೆಲ್ಲ ಗೊತ್ತಿರ್ಬೋದು. ಅಕಸ್ಮಾತಾಗಿ ನಾವು ಮಾಡದೇ ಇದ್ರೂ ಸಹ ನಾವು ಏನಾದ್ರೂ ಜ್ಯೋತಿಷ ಕೇಳಕ್ ಹೋದ್ರೆ ನಿಮ್ಮ ಹಿರಿಯರ ಕಾಟ ಇದೆ, ಹಿರಿಯರ ಪೂಜೆ ಮಾಡಿ ಅಂತ ಹೇಳ್ತವಂಥದ್ದು ಪದ್ಧತಿ ಸಹ ಇದೆ. ಹಾಗಾಗಿ ಇಂಥ ಗುರು ಪರಂಪರೆಯ ಮಠದ ಮಾನ್ಯಗಳಲ್ಲಿ ನಮ್ಮ ನಮ್ಮ ಮನೆಯೊಳಗೆ ನಾವು ನಮ್ಮ ನಮ್ಮ ಹಿರಿಯರಿಗೆ ಪಿತೃಶ್ರಾದ್ದ ಮಾಡುವಂಥ ಕಾಲದಲ್ಲಿ ನಾವು ಅನ್ನ ಎಳ್ಳು ಕೊಡ್ತಕ್ಕಂಥದ್ದು ಸಂಪ್ರದಾಯ ಇದೆ. ಆದ್ರೆ ಇಲ್ಲಿ ನಾವು ಕೊಡುವಂಥದ್ದು ನಿಂಬೆ ಹಣ್ಣನ್ನು ಕೊಡ್ತಾ ಇದೀವಲ್ಲ, ಎಲ್ಲ ಗುರುಗಳ ಮಾನ್ಯಗಳಿರ್ತಕ್ಕಂಥದ್ದು ಇವತ್ತು ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥ ವ್ಯಾಸರ ಆದಿಯಾಗಿ ಕೊನೆಗೆ ಪರಾಶರರು ಸಹ ನಾವು ಕೊಡುವಂಥ ಇಲ್ಲಿ ಇಟ್ಟಿರುವಂಥ ನಿಂಬೆಹಣ್ಣುಗಳು. ಈ ನಿಂಬೆಹಣ್ಣು ಅನ್ನುವಂಥದ್ದು ಬಹಳ ವಿಶೇಷ, ನಿಮಗೆಲ್ಲ ಗೊತ್ತಿರ್ಬೋದು. ನಿಂಬೆಹಣ್ಣು ಆರೋಗ್ಯಕ್ಕೂ ಬಹಳ ಒಳ್ಳೆಯದು ಮತ್ತು ಕೆಟ್ಟದಕ್ಕೂ ಸಹ ಅದನ್ನು ಬಳಸುವಂಥದ್ದು ನಾವು ಕಾಣ್ತೀವಿ ನಿಂಬೆಹಣ್ಣು. ಅದಕ್ಕೆ ನನ್ನ ಮೈ ಹಣ್ಣಾಗಿರ್ಬೇಕು ಅಂತ ಹೇಳ್ತಾರೆ. ಹಣ್ಣಾದ ಎಲೆ ಉದುರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಬದುಕಿನಲ್ಲಿ ನಮ್ಮ ಜೀವನದಲ್ಲಿ ಮನುಷ್ಯ ಹಣ್ಣಾಗಿರ್ಬೇಕು ಅಂತಾರೆ, ಫಲವತ್ತತೆ ಇರಬೇಕು ಅಂತ ಹೇಳ್ತಾರೆ. ಈ ಒಂದು ಆಯುರ್ವೇದಿಕದ ಔಷಧಿಯ ಮುಖಾಂತರವಾಗಿ ನಿಂಬೆಹಣ್ಣು ನಮಗೆ ಬಂದಿರುವಂಥದ್ದು. ಹಾಗಾಗಿ ಎಲ್ಲ ಪರಂಪರೆಯಲ್ಲಿ ಬಂದಿರತಕ್ಕಂಥ ಗುರುಗಳನ್ನ ಆಹ್ವಾನ ಮಾಡೋದು ನಾವು ಅನ್ನದಲ್ಲಿ ಮಾಡೋದಿಲ್ಲ, ಅದನ್ನ ಪ್ರಕೃತಿ ನಿಯಮವಾಗಿ ಬಂದಿರತಕ್ಕಂಥದ್ದನ್ನ ಇಟ್ಟು ಇವತ್ತು ನಾವು ಭತ್ತ ಇಟ್ಟಿದ್ದೀವಿ. ಭತ್ತ ಪ್ರಕೃತಿಯಾಗಿರ್ತಕ್ಕಂಥದ್ದು, ಅದು ಬೇಯ್ದಿರೋದಿಲ್ಲ, ಬೇಯಿಸಿರೋದಿಲ್ಲ. ಅದ್ರ ಜೊತೆಗೆ ಎಲೆ ಅಂತ ಹೇಳ್ತೀವಿ, ವೀಳ್ಯದೆಲೆ ನಿಮಗೆಲ್ಲ ಗೊತ್ತಿರ್ಬೋದು. ತಾಂಬೂಲ ಬಹಳ ವಿಶೇಷವಾದಂಥದ್ದು ಅಂತ ಹೇಳ್ತೀವಿ. ಆ ತಾಂಬೂಲ ಸಹ ನಾವು ಎದಕ್ಕೋ ಕಾರಣದಿಂದ ಬೇಯಿಸೋದಿಲ್ಲ. ಅದೇ ರೀತಿಯಾಗಿ ನಿಂಬೆಹಣ್ಣು ಅಂತ ಹೇಳ್ತೀವಿ. ಯಾವುದೂ ಸಹ ಬೇಯಿಸದೇ ಇಲ್ಲಿರ್ತಕ್ಕಂಥದ್ದನ್ನ ಇವತ್ತು ಇಟ್ಟು ಪ್ರಾಕೃತಿಕವಾಗಿ ಬಂದಿರುವಂಥದ್ದನ್ನ ಇಟ್ಟು ಅವರನ್ನ ಆಹ್ವಾನ ಮಾಡುವುದರ ಮುಖಾಂತರವಾಗಿ ಅದಕ್ಕೆ ಗುರುಗಳು ಎಲ್ಲೇ ಹೋದರೂ ಫಲ ತಾಂಬೂಲ ಕೊಡಬೇಕು ಅಂತ ಹೇಳ್ತಾರೆ, ಹಣ್ಣು ಹಂಪಲ ಕೊಡಬೇಕು ಅಂತ ಹೇಳ್ತಾರೆ. ಅವು ಯಾವೂ ನಾವು ಬೇಯಿಸೋದಿಲ್ಲ ಅಂತ ಹೇಳ್ತೀವಿ. ಬೇಯಿಸಲಾರ್ದನಂಥದ್ದಿರೋದು ಜಗತ್ತಿನೊಳಗೆ ಇಂಥ ಪ್ರಕೃತಿ ಬಂದಿರತಕ್ಕಂಥದ್ದು. ಈ ಪ್ರಕೃತಿಯ ಮುಖಾಂತರವಾಗಿ ಇವತ್ತು ಭಗವಾನ್ ವ್ಯಾಸರ ಇದೇ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದನ್ನ ಇವತ್ತು ಗುರು ಪರಂಪರೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಋಷಿ ಪರಂಪರೆ ಬಹಳ ವಿಶೇಷವಾದಂಥದ್ದು ಅಂತ ಹೇಳ್ತೀವಿ. ಆ ಋಷಿ ಪರಂಪರೆಯಲ್ಲಿ ಇರೋದ್ರಿಂದಲೇ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮಲ್ಲಿ ಆಚಾರ ವಿಚಾರ ಧರ್ಮಗಳು ಅಲ್ಪ ಸ್ವಲ್ಪ ಉಳ್ಕೊಂಡಿದ್ದಾವೆ ಅಂತ ನಾವು ಹೇಳ್ತೀವಿ. ಇದೆಲ್ಲ ಕಾರಣ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಹಿಂದಿನ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ವರ ಅಂತ ಹೇಳ್ತೀವಿ. ಇವತ್ತು ಆಯುರ್ವೇದಕ್ಕಾಗಿರ್ಬೋದು, ಸೂರ್ಯ ಉಪಾಸನ ಆಗಿರ್ಬೋದು, ನಮ್ಮ ನಮ್ಮ ಕರ್ಮಕಾಂಡಗಳಿರ್ಬೋದು, ಏನೇ ಇದ್ರೂ ಸಹ ನಾವು ಇವತ್ತು ಮಾಡ್ತೀವಿ ಅಂತ ಹೇಳಿದ್ರೆ ಅದು ನಮಗೆಲ್ಲ ಮೂಲ ಕಾರಣ ವೇದಗಳು ಅಂತ ಹೇಳ್ತೀವಿ. ಇಂಥ ಒಂದು ನಾಲ್ಕು ವೇದಗಳನ್ನ ಬರೆದು ವ್ಯಾಸರು ಗಣಪತಿಯ ಮುಖಾಂತರವಾಗಿ ಮುಗಿದಿರ್ತಕ್ಕಂಥ ಕೆಲಸ. ಇವೆಲ್ಲ ನೀವು ಇವತ್ತಿನ ದಿವಸ ಬಹಳ ಜನ ನೋಡಿದ್ದೀರಾ, ಕೇದಾರ್ನಾಥ್ ನೋಡಿದ್ದೀರಲ್ಲ. ಕೇದಾರ್ನಾಥ್ನಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಬದ್ರಿನಾಥ್ ಅಂತ ಸಹ ಹೋಗಿರ್ತಾವೆಲ್ಲ. ಆ ಬದ್ರಿನಾಥದ ಗುಹದಿಂದ ಒಂದು ಕಿಲೋಮೀಟರ್ ಮುಖದಲ್ಲಿ ಒಂದು ವ್ಯಾಸ ಗುಹ ಅಂತಿದೆ. ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ. ಆ ವ್ಯಾಸ ಗುಹದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಭೋಜಪತ್ರ ಅಂತ ಮರ ಇದೆ. ಇವತ್ತು ತಾಳಿಪತ್ರ ನಾವು ನೋಡಿದ್ವಿ, ಭೋಜಪತ್ರ ಸಹ ಇಲ್ಲಿ ಎಷ್ಟೋ ಅಂಗಡಿಯಲ್ಲಿ ಸಿಗುತ್ತೆ. ಆ ಭೋಜಪತ್ರದಲ್ಲಿ ವ್ಯಾಸರು ಹೇಳಿದ್ದನ್ನ ಗಣಪತಿ ಕೊನೆಯ ಆ ಗುಹದಲ್ಲೇ ಕುಂತು ಮುಗಿಸಿರ್ತಕ್ಕಂಥ ಕೊನೆಯ ದಿನ ಇವತ್ತು. ಹಾಗಾಗಿ ಇವತ್ತು ವ್ಯಾಸ ಜಯಂತಿ ಅನ್ನುವಂಥದ್ದು ಅರ್ಥಪೂರ್ಣವಾಗಿ ಮಾಡುವ ಪ್ರತಿ ವರ್ಷವೂ ಸಹ ನಾವು ಒಂದೊಂದು ಕಡೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತೆಲ್ಲ ಗುರುಮಾನ್ಯರು ಅವರವರ ಮಠದಲ್ಲಿ ಅವರವರ ಚಾತುರ್ಮಾಸದ ಸಂದರ್ಭದಲ್ಲಿ ಮಾಡೋದನ್ನ ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರು ಈ ಗುರು ಪರಂಪರೆಯ ಪೂಜೆಯಲ್ಲಿ ಬಂದಿರತಕ್ಕಂಥದ್ದು ಪಾಲ್ಗೊಂಡು ನಿಮ್ಮೆಲ್ಲರಿಗೂ ಸಹ ಆ ಗುರುಕೃಪೆ ಸದಾ ಇರಲಿ, ನಮ್ಮ ಜೀವನ ಪಾವನವಾಗಲಿ, ನಮ್ಮ ಜೀವನ ಉತ್ತರೋತ್ತರವಾಗಿ ವೃದ್ಧಿಯಾಗಲಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಶಾಪಗಳು ನೀಗಿ ಹೋಗಬೇಕು ಅಂಥೇಳಿ ನಿಮ್ಮೆಲ್ಲರ ಪರವಾಗಿ ಇವಾಗ ಬೆಳಗ್ಗೆನೆ ಸಂಕಲ್ಪ ಮಾಡಿದ್ದಾರೆ. ಹಾಗಾಗಿ ಇವತ್ತು ಗುರು ದರ್ಶನ ಬಹಳ ಪಾಪ ವಿಮೋಚನ ಅಂತ ಹೇಳ್ತೀವಲ್ಲ, ಹಾಗಾಗಿ ಗುರು ದರ್ಶನ ಮಾಡುವಂಥದ್ದು ಬಹಳ ವಿಶೇಷವಾದಂಥ ಒಂದು ದಿನ ಈ ಒಂದು ಆಷಾಢ ಮಾಸದಲ್ಲಿ ತಾವೆಲ್ಲರೂ ಬಂದಿದ್ದಾರೆ ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ.
ಇದಾಗಿತ್ತು ವ್ಯಾಸ ಮಹರ್ಷಿಗಳ ಕಥಾ ಸಾರಾಂಶ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.